ಒಂದೆಡೆ ಶ್ರೀಕೃಷ್ಣ ಹೇಳುತ್ತಾನೆ ನನ್ನನ್ನು ನಂಬುತ್ತೀಯ ನಂಬುವುದಾದರೆ ಪೂರ್ತಿಯಾಗಿ ಅನುಮಾನವಿಲ್ಲದೆ ನಂಬು ಶುದ್ಧ ಮನಸ್ಸಿನಿಂದ ಮಗು ತಾಯಿಯನ್ನು ಅಪ್ಪುವ ಹಾಗೆ ನಂಬು ಹಾಗಿದ್ದಲ್ಲಿ ಮಾತ್ರ ನಾನು ನಿನಗೆ ಸಿಗುತ್ತೇನೆ ಶ್ರೀಕೃಷ್ಣ ಹುಟ್ಟುವ ಮೊದಲೇ ಆತನ ಸಾವು ಆತನಿಗಾಗಿ ಕಾಯುತ್ತಿತ್ತು ಸೋದರ ಮಾವನ ರೂಪದಲ್ಲಿ ಹೆತ್ತ ತಾಯಿಗೆ ಆತ ದಕ್ಕಲಿಲ್ಲ ಸಲುಹಿದ ತಾಯಿಗೆ ಆತ ಸಿಗಲಿಲ್ಲ ಪ್ರೀತಿಸಿದ ರಾಧೆಯ ಪ್ರೀತಿ ಕೂಡ ಪೂರ್ತಿಯಾಗಲಿಲ್ಲ ಆತ ತನಗೆ ಸಿಕ್ಕಿದ ಎಂದುಕೊಂಡವರಿಗೆ ಸುಳ್ಳಾದ ಒಟ್ಟಿನಲ್ಲಿ ಶ್ರೀಕೃಷ್ಣ ಒಂದು ಚೌಕಟ್ಟಿನಲ್ಲಿ ಸಿಗದ ವ್ಯಕ್ತಿತ್ವ ಪ್ರತಿಯೊಂದು ಸಂಬಂಧ ಬಾಂಧವ್ಯವನ್ನು ಸಮರ್ಥವಾಗಿ ನಿಭಾಯಿಸಿದ ಆದರ್ಶ ಶ್ರೀಕೃಷ್ಣ ಕೃಷ್ಣನ ಕತೆ ಓದಿದ ಮೇಲೆ ನಮಗೆ ಅಲ್ಲಿ ಸಿಗುವುದೇನು ಪ್ರೀತಿಸಿ ಮುದ್ದಿಸಬೇಕಾದ ಮಾವ ಕಂಸನ ಪ್ರೀತಿಯೂ ನಮಗೆ ಸಿಗದಿರಬಹುದು ತಾಯಿಯಂತೆ ಬಂದು ಮೊಲೆಯುಣಿಸುವ ಪೂತನಿಯೂ ನಮಗೆ ಸಿಗಬಹುದು ಏನೂ ಬಯಸದೆ ಶುದ್ಧ ಹೃದಯದ ಪ್ರೀತಿ ಕೊಡುವ ರಾಧೆಯೂ ನಮಗೆ ಭೇಟಿಯಾಗಬಹುದು ಕೃಷ್ಣ ಸಾಹಸವಂತ ಲೋಕವಿಖ್ಯಾತ ಎಂದು ಮದುವೆಯಾದ ರುಕ್ಮಿಣಿ ಪ್ರೀತಿಸಿ ಹಠ ಮಾಡಿ ಮದುವೆಯಾದ ಸತ್ಯಭಾಮೆ ಅಪ್ಪ ಅಮ್ಮನಾದರೂ ಅನಿವಾರ್ಯವಾಗಿ ಪ್ರೀತಿ ಮಾಡಲಾಗದ ಜೊತೆಯಾಗಿ ಇರಲಾಗದ ಮುಗ್ಧ ಸಹಾಯಕರು ಯಾರದ್ದೋ ಮಗುವನ್ನು ತನ್ನದೆಂದು ಮುದ್ದಿಸುವ ಯಶೋಧಿ ಗೋಪನಂತವರು ನಮಗೆ ಸಿಗಬಹುದು ಪ್ರತಿಕ್ಷಣವು ಧ್ಯಾನಿಸುವ ಅರ್ಜುನ ನೀನೇ ದೈವ ಎಂದು ನಂಬಿ ಪ್ರಾಣ ಕೊಡಲು ಸಿದ್ಧರಾಗಿರುವ ಕುಂತಿ ಮತ್ತು ಕುಂತಿ ಪುತ್ರರು ಜೊತೆಗೆ ಅವರ ಜವಾಬ್ದಾರಿಗಳು ಸಖಿಯಂತಹ ಸಹೋದರಿ ದ್ರೌಪದಿ ಒಳಗೊಳಗೆ ದೈವವೆಂದು ಪ್ರಾರ್ಥಿಸುವ ಎದುರಿಗೆ ಧರ್ಮಕ್ಕೆ ಗಂಟು ಬಿದ್ದು ವಿರೋಧಿಸುವ ಭೀಷ್ಮ ದ್ರೋಣ ಕೃಪಾಚಾರ್ಯ ಅತ್ತಿಗೆ ತಾಯಿ ಎಂದು ತಿಳಿದರು ಮಾನಭಂಗಕ್ಕೆ ಎದುರಾಗುವ ದುರುಳರು ನಮಗೂ ಸಹ ದುರ್ಯೋಧನ ದುಶ್ಯಾಸನ ಶಕುನಿ ಕರ್ಣರು ಎದುರಾಗಬಹುದು ನಮಗೆ ಸಿಕ್ಕ ಪ್ರತಿಯೊಬ್ಬರೊಡನೆ ನಾವು ಹೇಗಿರಬೇಕು ಹೇಗೆ ವ್ಯವಹರಿಸಬೇಕು ಎನ್ನುವುದಕ್ಕೆ ಶ್ರೀಕೃಷ್ಣ ಅತ್ಯುತ್ತಮವಾದ ಉದಾಹರಣೆ ವೈರಿಯೊಡನೆ ಸ್ನೇಹಿತರೊಡನೆ ಸಹೋದರಿ ದ್ರೌಪದಿಯಂಥವರೊಡನೆ ಪ್ರೇಮಿ ಮಡದಿ ಗೆಳೆಯರೊಡನೆ ಹೇಗಿರಬೇಕು ಸಂಬಂಧ ಬಾಂಧವ್ಯ ಬದುಕಿನ ರಾಜಕೀಯಗಳನ್ನು ಹೇಗೆ ನಿಭಾಯಿಸಬೇಕು ಎನ್ನುವುದಕ್ಕೆ ಶ್ರೀಕೃಷ್ಣ ನಮಗೆ ಅತ್ಯುತ್ತಮವಾದ ಆದರ್ಶ ಅಂದಿಗೂ ಇಂದಿಗೂ ಎಂದೆಂದಿಗೂ ಬದುಕಿನ ಪ್ರತಿಯೊಂದು ಕ್ಷಣಕ್ಕೂ ಆದರ್ಶ ಶ್ರೀಕೃಷ್ಣ ನಮ್ಮ ಬದುಕಿನ ಕುರುಕ್ಷೇತ್ರದಲ್ಲಿಯೂ ಸಹ ರಣರಂಗದ ಯುದ್ಧದಲ್ಲಿ ನಾವಿದ್ದರೂ ಶಸ್ತ್ರ ಹಿಡಿಯದ ಸಂಯಮ ಕಿರುನಗುವಿನ ಶ್ರೀಕೃಷ್ಣ ನಮಗೆ ಆದರ್ಶ ನಿನ್ನನ್ನು ನಂಬುವುದೇ ಇಲ್ಲ ಎಂದು ಧಿಕ್ಕರಿಸಿ ಎದುರಿಸುವ ದುರ್ಯೋಧನ ಶಕುನಿ ದುಶ್ಯಾಸನ ಶಿಶುಪಾಲ ಜರಾಸಂಧ ಮಗುವಿನಂತಹ ಗೆಳೆಯ ಸುಧಾಮ ದೈವವೆಂದು ಪ್ರಾರ್ಥಿಸುವ ಅಕ್ರೂರ ವಿಧುರ ಸ್ವಲ್ಪ ಖ್ಯಾತಿ ಸಿಕ್ಕಿದರೆ ಸಾಕು ತಾವು ದೈವ ವಂಶದವರು ಎಂದು ಹಾರಾಡುವ ಯದುವಂಶದವರು ಕಷ್ಟದ ಮಹತ್ವ ತಿಳಿಯದ ಮಕ್ಕಳು ತನ್ನ ಹುಟ್ಟು ಬದುಕಿನುದ್ದಕ್ಕೂ ನ್ಯಾಯ ಧರ್ಮ ಸಂಸ್ಥಾಪನೆಗಾಗಿ ಹೋರಾಡಿ ತಂತ್ರ ಕಪಟ ನೀತಿಯನ್ನು ತನ್ನದಾಗಿಸಿ ಜಗತ್ತು ಬಿಟ್ಟು ಹೋಗುವಾಗ ಎಲ್ಲವನ್ನು ಇಲ್ಲಿಯೇ ಬಿಟ್ಟು ಏನನ್ನು ತನ್ನೊಡನೆ ಒಯ್ಯದ ಎಲ್ಲ ಐಹಿಕ ಲೌಕಿಕ ಲೋಕದೊಳಗಿದ್ದು ಏನನ್ನು ಅಂಟಿಸಿಕೊಳ್ಳದೆ ಕೊನೆಯಲ್ಲಿ ತನ್ನ ಕುಲ ವಂಶನಾಶ ಆಗುವುದನ್ನು ನೋಡಿ ಕೇವಲ ಬದುಕಿನ ಕರ್ತವ್ಯವನ್ನು ನಿಭಾಯಿಸುವ ಶ್ರೀಕೃಷ್ಣ ದುಷ್ಟರನ್ನು ನಿಗ್ರಹಿಸಲು ಧರ್ಮ ಸಂಸ್ಥಾಪನೆಗಾಗಿ ಕೃಷ್ಣನ ಬಾಳು ದೇವರ ಅವತಾರವಷ್ಟೇ ಅಲ್ಲ ನಮ್ಮ ಪ್ರಸ್ತುತ ಬದುಕಿಗೂ ಒಂದು ಉದಾಹರಣೆ ಮತ್ತು ಯಾವತ್ತಿಗೂ ನಮಗೆ ಆದರ್ಶ ವಿಪರ್ಯಾಸ ಏನು ಗೊತ್ತಾ ಆತ ಒಂದು ಚೌಕಟ್ಟಿನೊಳಗೆ ಎಂದೂ ಸಿಗುವುದೇ ಇಲ್ಲ ಶ್ರೀಕೃಷ್ಣ ಹೇಗೆ ಎಂದು ಯಾವತ್ತಿಗೂ ಹೇಳಲಾಗುವುದಿಲ್ಲ ನಮ್ಮ ಬುದ್ಧಿಮಟ್ಟ ಎಷ್ಟಿದೆಯೋ ಅಷ್ಟು ಮಾತ್ರ ಆತ ನಮಗೆ ದಕ್ಕುತ್ತಾನೆ ಈ ಜಗತ್ತಿನ ಎಲ್ಲವೂ ನಮ್ಮದು ನಮಗಾಗಿ ಎಂದುಕೊಳ್ಳುತ್ತೇವೆ ನಿತ್ಯವೂ ಮಿತ್ಯ ಭ್ರಮೆಯಲ್ಲಿ ಬದುಕುತ್ತೇವೆ ಬರಿಗೈಯಲ್ಲಿ ಹುಟ್ಟಿ ಖಾಲಿ ಕೈಯಲ್ಲಿ ಮರಳುವುದು ನಮ್ಮ ಬದುಕು ಸಾವನ್ನು ಮರೆತು ಹಾರಾಡುವ ನಮ್ಮ ಬದುಕಿಗೆ ನಾವು ಹೇಗಿರಬೇಕು ಹೇಗೆ ಬಾಳಬೇಕು ಎನ್ನುವುದಕ್ಕೆ ನಮಗೆ ಶ್ರೀಕೃಷ್ಣನೇ ಒಂದು ಆದರ್ಶ